ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಾತಿ ನಿಂದನೆ, ಕೊಲೆ ಬೆದರಿಕೆ ಹಾಕಿರುವ ಮಾಜಿ ಸಚಿವ ಮುನಿರತ್ನಂ ನಾಯ್ಡುರವರ ಶಾಸಕ ಸ್ಥಾನ ವಜಾಗೊಳಿಸಬೇಕು. ಬಂಗಾರಪೇಟೆ, ಕೆಜಿಎಫ್ ತಾಲೂಕುಗಳ ಡಿಎಸ್ಎಸ್ ಮುಖಂಡರ ಆಗ್ರಹ. ಜಾತಿ ನಿಂದನೆ, ಕೊಲೆ ಬೆದರಿಕೆ ಹಾಕಿರುವ ಕೋಲಾರ ಜಿಲ್ಲೆ ಮಾಜಿ ಉಸ್ತುವಾರಿ ಸಚಿವರು ಹಾಗೂ ಹಾಲಿ ರಾಜರಾಜೇಶ್ವರಿ ಕ್ಷೇತ್ರದ ಶಾಸಕರಾದ ಮುನಿರತ್ನಂ ನಾಯ್ಡುರವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಡಿಎಸ್ಎಸ್ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ಬಣದ ಬಂಗಾರಪೇಟೆ, ಕೆಜಿಎಫ್ ಘಟಕಗಳ ಮುಖಂಡರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ವಿಭಾಗೀಯ ಸಂಚಾಲಕರಾದ ಎಪಿಎಲ್ ರಂಗನಾಥ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಮದಿವಣ್ಣನ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಲಕ್ಕೂರು ವೆಂಕಟೇಶ್, ಕೆಜಿಎಫ್ ತಾಲೂಕು ಸಂಚಾಲಕ ಗೆನ್ನೇರಹಳ್ಳಿ ಲಕ್ಷ್ಮಯ್ಯ, ಬಂಗಾರಪೇಟೆ ತಾಲೂಕು ಮಾಜಿ ಸಂಚಾಲಕರಾದ ಕಳವಂಜಿ ಶ್ರೀನಿವಾಸ್, ಕೆಜಿಎಫ್ ಸಂಘಟನಾ ಸಂಚಾಲಕರಾದ ಲಕ್ಷ್ಮಯ್ಯ, ಕಾಮಸಮುದ್ರ ಬಿ ನಾರಾಯಣಪ್ಪ, ರಘುನಾಥ್, ನವೀನ್ ಬಾಬು ಮುಂತಾದವರು ಹಾಜರಿದ್ದರು. Kittandur Venkataram, Punch news, Kolar.
BJP ಶಾಸಕ ಮುನಿರತ್ನ ನಾಯ್ಡು ವಿರುದ್ಧ ಯಾವತ್ತೂ ಕೂಡ ನಾವು ಈ ಥರ ಅವಹೇಳನ ಮಾತುಗಳನ್ನ ಆಡಿದ್ರೆ ನಮ್ಮ ಹೋರಾಟ ಅವ್ರಿಗೆ ವಿರುದ್ಧವಾಗಿರುತ್ತದೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವತಿಯಿಂದ ಕೆಜಿಎಫ್ ತಾಲೂಕು ಮತ್ತು ಬಂಗಾರಪೇಟೆ ತಾಲೂಕು ಎಲ್ಲ ದಲಿತ ಮುಖಂಡರು ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟ್ರು ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಮನವಿ ಏನಂದರೆ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾದ ಬಿಜೆಪಿ MLA Munirathna Naidu ಅವರು ಗುತ್ತಿಗೆದಾರರು ಚೆಲುವರಾಜ ಅವರ ಬಗ್ಗೆ ಯಾವುದೇ ಕಮಿಷನ್ ಬಗ್ಗೆ ಮಾತಾಡಿರ್ತಾರೆ, ಜಾತಿ ನಿಂದನೆ ಮಾಡಿರ್ತಾರೆ. ಅವ್ರ ತಾಯಿ ಹೆಂಡತಿಯ ಬಗ್ಗೆನೇ ಅವಾಚ್ಯ ಶಬ್ದಗಳು, ಕೆಟ್ಟ ಮಾತುಗಳನ್ನು ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ಕೆಟ್ಟ ಮಾತುಗಳನ್ನು ಬೈದಿರ್ತಾರೆ. ಒಲೀರು ಅನ್ನೋ ಪದವನ್ನು ಬಳಸಿರ್ತಾರೆ. ಕೆಟ್ಟ ಮಾತು, ಅವಾಚ್ಯ ಶಬ್ದ, ಆ ಮಾತು ನಾನು ಬಳಸಬಾರ್ದು, ಆ ಮಾತು ಒಲಿ ನನ್ನ ಮಗ ಹೆಂಗಂತ ಬೈದಿರ್ತಾರೆ. ಅದು ನಮಗೆ ನೋವನ್ನು ಉಂಟು ಮಾಡುತ್ತದೆ. ಏನಿವತ್ತು ನಮ್ಮ ಓಟು ಬೇಕು, ನಮ್ಮನ್ನೇ ಜಾತಿ ನಿಂದೆಗಳು ಮಾಡೋದು, ಅವಾಚ್ಯ ಶಬ್ದಗಳನ್ನು ಬೈಯೋದು, ನಮ್ಮ ಓಟಿನಿಂದ ಗೆದ್ದ ಮೇಲೆ ಕೂತ್ಕೊಂಡು ಅವರು ಕಮಿಷನ್ಗೋಸ್ಕರ ಯಾರನ್ನೋ ಬೈದು ಯಾರೋ ಗೌಡ, ಚೆಲುವರಾಜ್ ಗೌಡ ಅವರಿಂದ ಒಲೆಯನ ಜೊತೆ ಯಾಕೆ ಸೇರ್ತೀಯ ಅಂತ ನನ್ನ ಮಗ, ಇಂಥ ನನ್ನ ಮಗ ಅಂತ ನೇರವಾಗಿ ಬೈದಿರೋದು ಖಂಡನೀಯ. ಅವರಿಗೆ ಧಿಕ್ಕಾರ ಆಗುತ್ತಾ ಮಾವಳ್ಳಿ ಶಂಕರ್ ನಾಯಕತ್ವದಿಂದ ಏನಿವತ್ತು ಅಂಬೇಡ್ಕರ್ವಾದಿ ಮುಖಂಡರುಗಳು ಅವರಿಗೆ ಗಡಿಪಾರು ಮಾಡಬೇಕು. ಅವರಿಗೆ ಕೇಸ್ FIR ಹಾಕೋದೇ ಅಲ್ಲ, ಅವ್ರ ಜಾತಿನಿಂದ ಮಾಡಿದ್ದಕ್ಕೆ ಎರಡು ಮುಖ ಇಟ್ಕೊಂಡಿರ್ತಾರೆ ಈ ರಾಜಕೀಯವರು. ದಲಿತರು ಓಟು ಮಾತ್ರ ಬೇಕು, ನಮ್ಮನ್ನು ಮಾತ್ರ ಇವಾಗ ನಮ್ಮ ಮನೋಭಾವ ನಮಗೆ ತುಂಬ ನೋವನ್ನು ಉಂಟು ಮಾಡಿದೆ. ಅವ್ರಿಗೆ ಧಿಕ್ಕಾರ ಆಗ್ತಾ ಇದ್ದು ನಾವೆಲ್ಲ.
ನಮ್ಮ ದಲಿತರನ್ನು ಕೇವಲವಾಗಿ ಮಾತಾಡಿರುವ ವಿಷಯಕ್ಕೆ ಸಂಬಂಧಪಟ್ಟ ಅವರ ವಿರುದ್ಧ ಕೇಸ್ಗಳಾಗಿದೆ. ಅವರನ್ನು ಅರೆಸ್ಟು ಮಾಡಿದ್ದಾರೆ. ಅದು ಸಾಕಾಗಿಲ್ಲ. ಇಂಥ ಒಂದು ಅವಿವೇಕಿಗೆ ಇನ್ನು ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕಾಗಿದೆ. ಅವರನ್ನು ಈ ಕರ್ನಾಟಕದಿಂದ ಗಡೀಪಾರು ಮಾಡಿ ಆಂಧ್ರಕ್ಕೆ ಓಡೋ ಸಂದರ್ಭದಲ್ಲಿ ಅವರನ್ನು ನಮ್ಮ ಪೊಲೀಸ್ ಇಲಾಖೆಯವರು ತುಂಬ ನಾಜೂಕಿಂದ ಅವನನ್ನು ಗಡಿಯಿಂದ ಅವನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇಂಥ ವ್ಯಕ್ತಿಯನ್ನು ಆಂಧ್ರಕ್ಕೆ ಗಡಿಪಾರು ಮಾಡಬೇಕು ಅಂತ